ಹಲೋ ಸರ್, ನಮಸ್ತೆ.
ಹಾಂ, ನಮಸ್ತೆ, ಹೇಳಿ.
ಇದು ಪ್ರೋಗ್ರಾಮ್ಗೆ ನಾಳೆ ಎಷ್ಟು ಗಂಟೆಗೆ ಬರ್ತೀರಾ ಸರ್?
ನಾಳೆ ಇದಕ್ಕೆ ಊಟಕ್ಕೆ.
ಹಾಂ, ಪ್ರೋಗ್ರಾಮ್ಗೆ ಅದೇ ಸರ್. ಇದು DJ ಎಲ್ಲ ನೀವೇ ಸರ್, ಸ್ಪೀಕರ್ ಎಲ್ಲ ನೀವೇ ತಂದ್ಬಿಡ್ತೀರ ಅಲ್ವಾ? ನಾವೇನು ತರ್ಸೋದು ಬೇಕಿಲ್ಲ ಅಲ್ವಾ ನಿಮಗೆ?
ಎಷ್ಟು ಗಂಟೆಗೆ ನಾವು ಅಂದರೆ ಊಟ ಎಷ್ಟು ಗಂಟೆಗೆ ಹೇಳಿ?
ಊಟ ಅಲ್ಲ
ಹ್ಞೂ.
ಸರ್, ನೀವು ಡಿಂಗು ಡಾಂಗು ಆರ್ಕೆಸ್ಟ್ರಾದವ್ರಲ್ವಾ
ಇಲ್ಲ, ನಾವಲ್ಲ. ಇದು ಹಾಡು ಹೇಳ್ಕೊಂಡು ಕುಣಿತಾರಲ್ಲ ಅವರು.
ಸರ್?
ಹಾಡು ಹೇಳ್ಕೊಂಡು ಕುಣಿತಾರಲ್ಲ ಅವರಾ?
ಯಾರು?
ಅದೇ ಹೇಳಿದ್ರಲ್ಲ ನೀವು.
ಯೋ, ನಾನು ನಿಮಗೆ ಕೇಳ್ತಿರೋದು ಸರ್, ನೀವು
ಅಲ್ಲ ಅಲ್ಲ.
ಹಲೋ.
ಅಲ್ಲ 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 ಅಲ್ಲ.
ಸರ್, ನೀವು ಆರ್ಕೆಸ್ಟ್ರಾ ಡಿಂಗ್ ಡಾಂಗ್ ಆರ್ಕೆಸ್ಟ್ರಾದವ್ರು ಅಲ್ವಾ ನೀವು?
ಹ್ಞೂ.
ರೆಕಾರ್ಡ್ ಡ್ಯಾನ್ಸು.
ಅಲ್ಲ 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 ಅಲ್ಲ.
ಮತ್ತೆ ಯಾರು?
ನಾವು ಈ ಊಟಕ್ಕೆ ಹೇಳಿದ್ರಲ್ಲ ಅವರು ಅಂದ್ಕೊಂಡು ಹೇಳ್ದೆ ಹಂಗೆ.
ಯಾರು ಹೇಳಿ ಊಟಕ್ಕೆ? ಇವನು ಯಾರು ಬಿಕಾರಿ ನನ್ನ ಮಗ ಇರಬೇಕು, ಊಟ ಊಟ ಅಂತ ಸಾಯ್ತಾವನು ಇವನು ಯಾರು?
ತಾಯಿನಾಡ ಇಲ್ಲಿ ಊಟಕ್ಕೆ ಹೇಳಿ ಹೋಗಿದ್ರು ಕಣ್ರಿ ಅವರು ಸರ. ಅವರು ಎಷ್ಟು ಗಂಟೆ ಬರ್ತೀರಾ ಅಂತ ಕೇಳೋಣ ಅಂದರು ಅಂದ್ಬಿಟ್ಟು ಮಾಡಿದೆ.
ರೇ.
ನಾವ್ಯಾಕೆ ಇದು ಮಾಡೋಣ?
ರೇ, ನಿಮ್ಮ ಹೆಸರು ಏನು ಹೇಳಿ?
ಹಾಂ, ಸೂರಿ.
ನಿನ್ನ ಮಕ್ಕನ ಸೂರ್ಯನ ಬಡಿಯ ಹಿಡ್ಕೊಂಡು ಕೂಳು ಹಾಕಕ್ಕೆ ಸಾಯ್ತಿಯಲ್ಲ, ಯಾರ್ದನ ಮನೆ ಕೂಳು ಎಷ್ಟು ಗಂಟೆಗೆ ಹಾಕ್ತಾರೆ ಏನು ಅಂತ ನಾನು ಹೇಳ್ತಿರೋದು.
ಹ್ಞೂ. ತಾಯಿನಾಡ ಇಲ್ಲಿ ಊಟಕ್ಕೆ ಹೇಳ್ಬಿಟ್ಟು ಹೋಗೋರೆ ಕಣ್ರಿ ಅವ್ರು ಅಂದ್ಬಿಟ್ಟು ಹಂಗಂದೆ.
ರೇ, ನಾನು ಹೇಳ್ತಿರೋದು ನಾಳೆ ಪ್ರೋಗ್ರಾಮ್ ಐತಲ್ಲ
ಹ್ಞೂ.
ಬೀದರಲ್ಲಿ, ಎಷ್ಟು ಗಂಟೆಗೆ ಬರ್ತೀಯಾ ಅಂತ.
ಹಾಂ, ನಾವಲ್ಲ ಬಿಡಿ, ಯಾವ್ದು ರಾಂಗ್ ನಂಬರ್.
ಮತ್ತೆ ಈಗ ವಾವಲಿಂದ ಬಾಯಿಗೆ ಏನು ಇಕ್ಕೊಂಡಿದ್ದೆ ಹೇಳಕ್ಕೆ ಲೌಡಕ್ಕೆ ಬಲ್ ನೀನು.
ಆಯ್ತು ಬಿಡಿ, ಇದು ಯಾವುದೋ ಮಿಸ್ ಆಗೈತೆ ನಂಬರ್.
ಹಾಂ,
ಮಿಸ್ ಆಗೈತೆ ಬಿಡಿ ನಂಬರ್.
ನೀವು ಯಾವ ಊರು ಹೇಳಿ?
ನಮ್ದು ಯಾವ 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 ಊರು, ಯಾವ ಊರು ನಿಮ್ಗೆ ಏಕೆ?
ಯಾವನ ಇದು ಮಾಡೋಕ್ಕೆ ಹೇಳಲೇ, ಯಾವ ಊರು ನಂಬರ್ ಮಿಸ್ ಆಗೈತೆ, ನಾಳೆ ಪ್ರೋಗ್ರಾಮು ಹೇಳ್ಬೇಕ್ಲೇ.
ಏನು ತಾಯ್ನಾಡ. ಇದು ನಾವು ಇಲ್ಲಿ ಬೆಂಗಳೂರವ್ರು ನಾವು.
ಏಯ್, ಅಣ್ಣ ಕಾಮಿಡಿ ಮಾಡ್ತೈತೆ ಈ ಅಣ್ಣನೇ ಈ ಸಾರೆ. ಸರ್ ನಮಸ್ತೆ.
ನಮಸ್ತೆ.
ಏ ಏನು ಸರ್ ನೀವು ಕಾಮಿಡಿ ಎಲ್ಲ ಮಾಡ್ತೀರ, ನಾನು ಇಷ್ಟೊತ್ತಕ ಯಾರು ಅನ್ಕೊಂಬಿಟ್ಟು ಏನೇನು ನೀವು ಸೂರ್ಯ ಪಾರ್ಯ ಅಂತ ಏನೇನೋ ಹೇಳ್ತೀರಲ್ಲ ಸರ್, ನಂಗೆ ಜೀವನ ನಿಂತ್ಕೊಂಬಿಟ್ಟಿತ್ತು ಒಂದ್ಸರಿ. ಇದೇ ನಾಳೆ 6:30ಗೆಲ್ಲ 6:30ಗೆಲ್ಲ ಎಲ್ಲ ರೆಡಿ ಮಾಡ್ಸಿದ್ದೀನಿ ಸರ್, ಸ್ಟೇಜೆಲ್ಲ ಹಾಕ್ಸಿದ್ದೀನಿ, DJ ಎಲ್ಲ ತಂದಿದ್ದೀನಿ.
ಹಾಂ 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 ಹಾಂ.
ಆ DJ ಎಲ್ಲ ತಂದು ಇದು ಆಮೇಲೆ ಡ್ಯಾನ್ಸರ್ಸ್ಗಳೆಲ್ಲ ನೀವೇ ಕರ್ಕೊಂಬರ್ತೀರಲ್ವ ಸರ್? ಅವರಿಗೆಲ್ಲ ಏನೋ ಬೇರೆ ವೆಹಿಕಲ್ ಎಲ್ಲ ರೆಡಿ ಮಾಡಬೇಕಾ?
ಇಲ್ಲ, ನಾವು ಅದೇ ಊಟಕ್ಕಷ್ಟೇ ಬರೋದು ನಾವಲ್ಲಿ.
ಹಾಂ
ಊಟಕ್ಕೆ ಹೇಳಿದಿರಲ್ಲ ಅದಷ್ಟೇ ಊಟ ಮಾಡ್ಕೊಂಡು ಹೋಗ್ತೀವಿ. ಸ್ಟೇಜ್ ಮ್ಯಾಕೆಲ್ಲ ಅಲ್ಲೆಲ್ಲ ಬರೋದಿಲ್ಲ.
ರೇ, ಸ್ಟೇಜ್ ಮ್ಯಾಗಲ್ಲ ರೀ, ನೀವೇ ಪ್ರೋಗ್ರಾಮ್ ಮಾಡ್ಬೇಕಲ್ರಿ, ಆರ್ಕೆಸ್ಟ್ರಾದವ್ರು ಅಲ್ವೇನ್ರಿ ನೀವು?
ಇದು ಬರ್ತೀವಿ, ಊಟ ಮಾಡ್ಕೊಂಡು ವಾಪಸ್ ಹೋಗ್ತೀವಿ ಇವರೇ.
ಅಲ್ಲ, ನೀವು ಆರ್ಕೆಸ್ಟ್ರಾದವ್ರು ಅಲ್ವಾ?
ಅಲ್ಲ ಅಲ್ಲ ಅಲ್ಲ, ಊಟಕ್ಕೆ ಊಟ ಮಾಡ್ತೀವಲ್ಲ ಅವರು.
ಓಹೋ, ಇವನು ಉಂಡು ಹೋದ ಕೊಂಡು ಹೋದ, ಯಾರೋ ಪುಕ್ಸಟೆ ಮಾಮ ಇವನು.
ಇವನು ತಾನು ಊಟಕ್ಕೆ ಊಟಕ್ಕೆ ಹಿಂಗೆ ಇದು ಮಾಡ್ತಾನಲ್ಲ.
ಇವನು ಬಿಕಾರಿ ನನ್ನ ಮಗ ಯಾರೋ ಇವನು. ಊಟ ಊಟ ಅಂತ ಸಾಯ್ತವನು ಅವಾಗ್ಲಿಂದ.
ರೇ ಇದು ನೀವೇ ತಾನೇ ಇಲ್ಲಿ ಅಂಗಡಿ ತಗ ಬಂದು ಊಟಕ್ಕೆ ಬನ್ನಿ ಅಂತ ಹೇಳೋಗಿದ್ದು, ನಾಳೆ ಅದೇನೋ ಪ್ರೋಗ್ರಾಮ್ ಮಾಡ್ತೀವಿ ಅಂತ ಅಂದ್ಬಿಟ್ಟು.
ಓ, ನೀನ್ ಬಿಕಾರಿ ನನ್ನ ಮಗ, ಹಿಂಗ್ ಸಾಯ್ತೀಯ ಕೂಳ್ಗೆ ಅಂತ ಯಾರಿಗ್ ಗೊತ್ತು?
ಏನು ಸುಳೆ.
ಬಾ ಹೋಗ್ಲಿ, ಹಾಳಾಗಿ ಒಂಚೂರು ಕೂಳ್ ಬಿಸಾಕ್ತಿವಿ ಎಲೆ ಮೇಲೆ, ಬಂದು ತಿನ್ಬಿಟ್ಟು ನೆಕ್ಕೋ ಹೋಗು.
ಹಾಂ ಹ್ಞೂ ನಾವೇನು ಇದು ಅಷ್ಟೇನು ಇದಿಲ್ಲ ಬಿಡಿ ನಮಗೆ, ನಾವೇನು ಬರೋದಿಲ್ಲ, ನೀವೇ ಇದು ಮಾಡ್ಕೊಳ್ಳಿ.
ನಾನೇನು ಅಲ್ಲಿ ನಿಂತಿದ್ನಲ್ಲ ಬೇಕ್ರಿ ಬಾಕ್ಲಾಗೆ ಅಂತ ಊಟ ಕೇಳಿ ಬಂದ್ರೆ ಅವಲಿಂದ ಊಟ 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 ಅಂತ ಸಾಯ್ತಾನಲ್ರಿ ಇವನು, ಯಾರೋ ಇವನು.
ನೀವು ಹೇಳಿದ್ಕೆ ಬರ್ತೀವಿ ಅಂದು ಇದು ಅನ್ನದ ಮೇಲೆ ಇದು ದುರಹಂಕಾರ ತೋರಿಸ್ಬಾರ್ದು ಅಂದ್ಬಿಟ್ಟು ನೀವು ಯಾಕೆ ಹಿಂಗೆ ಮಾತಾಡ್ತೀರಾ?
ಓ, ಅದೊಂದು ಡೈಲಾಗ್ ಹೇಳ್ತೀಯ, ದುರಂಕಾರ ತೋರಿಸ್ಬಾರ್ದು ಅಂತ. ಕಾಯ್ತಿರ್ತೀರಲ್ವಾ ನಿಮ್ಮಂಥವ್ರು ಯಾರನ್ನ ಹೇಳಿದ್ರೆ ಬರಕ್ಕೆ?
ಏನು ತಾಯಿ ನಡ ಇಲ್ಲಿ ಇಡೀ ಊರಿಗೆ ಅನ್ನ ಹಾಕ್ತೀವಿ.
ಎಲ್ಲಿ ಯಾವ ಊರಾಗೆ?
ಸೂಳೆ ಮಗನೇ ಕರೆಕ್ಟಾಗಿ ಮಾತಾಡು. ಇಲ್ಲಿ ನಮ್ಮ ಇದ್ರ ಮಂಡ್ಯದಾಗೆ,
ಲೌಡಕ್ಕೆ ಬಾಲ್. ಆ
ಮಂಡ್ಯ
ಅಲ್ಲೇ ಮದ್ದೂರಿಂದ ಮಂಡ್ಯಗೆ ಶಿಫ್ಟ್ ಆಗ್ಬಿಡ್ತಾ ನಿಮ್ಮ ಮನೆ ಕುಂಟೆಯಿಂದ.
ಅಲ್ಲೇ ಅಲ್ವಾ, ಹಂಗಾಗಿ ಹೇಳ್ದೆ.
ಲೇ ನೀನು ನಿಮ್ಮನೆದು ಹೇಳಲೇ, ಊರಿಂದೆಲ್ಲ ಹೇಳ್ಬೇಡಲೇ. ನಿಮ್ಮನೆ ನಿಮ್ಮ ಅಪ್ಪ ಕುಡ್ದು ಲಲ್ಲೆ ಒಡ್ ಚರಂಡಿಗೆಲ್ಲ ಬಿದ್ದು ಮನ್ಗೋತಾನೆ.
ಏ
ನಿಮ್ಮವ್ವ ಪಾಪ ಕೂಲಿ ಮಾಡ್ಕೊಂಬಂದು ನಿಮ್ಮ ಅಪ್ಪನ ಸಾಕೊಂಬ
ಏನು ತಾಯಿ ನಡ ಒಂದು ಇಡೀ ಇದು ಮಂಡ್ಯ ಇದಕ್ಕೆ ಊಟ ಹಾಕಿದೀವಿ ತಾಳಿ ನಾವು.
ಯಾರಲ್ಲ ಲೇ. ಅಯ್ಯೋ ಅಯ್ಯೋ, ಕಾಮಿಡಿ ಮಾಡ್ತಾನಲ್ಲ ಇವನು, ಯಾರೋ ಇವನು ನಮ್ಮ ಮಂಡ್ಯಗೆ.
ತಾಯಿ ನಡ ನಾ ಹಾಕಿದ್ದೀವಿ ಕಣ್ರಿ, ನಮ್ಮ ಇವರು ಇದ್ದಾಗ, ನಮ್ಮ ಅಜ್ಜವ್ರು ಇದ್ದಾಗ.
ನಮ್ಮ ಜನ 100 ಜನ ಹೆಣ್ಮಕ್ಳಿಗೆ ಬಾಳ್ ಕೊಟ್ಟವನೆ, ಅದನ್ನೆಲ್ಲ ಹೇಳಕ್ಕಾಗುತ್ತಾ?
ಈ ಹೋಗ್ಲಿ ಬಿಡಿ ಆಯಿತು, ಇದು ನಾವು ಆಯಿತು, ನಮ್ಗೇನು ಹಾಕ್ಬಿಡಿ, ನಾವೇನು ಬರೋಲ್ಲ, ನೀವೇ ಮಾಡ್ಕೊಳ್ಳಿ.
ನಮ್ಮಜ್ಜ ನಮ್ಮಜ್ಜ
ತಾಯಿ ನಡ ಗತಿ ಇಲ್ಲ, ಗತಿ ಇಲ್ದೇ ನಾವೇನು ಬರ್ತೀವಿ ಅಂತ ಅಂದಿಲ್ಲ ನನ್ನಲ್ಲಿ.
ಲೇ, ನಮ್ಮಜ್ಜ ಎಷ್ಟು ಜನ ಹೆಂಗಸ್ರಿಗೆ ಬಾಳ್ ಕೊಟ್ಟವನೆ, ಎಷ್ಟು ಜನ ಹೆಂಗಸ್ರಿಗೆ ಮಕ್ಳು ಮಾಡೋನೆ ಗೊತ್ತಾ ಆಗಿನ ಕಾಲದಾಗೆ. ನಾವ್ ಹೇಳ್ಕಂತೀವ ನಿನ್ನಂಗೆ.
ಅವ್ರು ಬಿಡಿ, ನಮ್ಮ ಇವರು ಮಾಡೋರು, ನಮ್ಮ ಅಯ್ಯವರು ಮಾಡೋರು ಕತೆ.
ಏಯ್ ನೀನು ನಮ್ಮ ಅಂಶನೇ ಇರ್ಬೇಕೇನಪ್ಪ.
ಈ ಮಂಡ್ಯ ಮೈಸೂರಿಗೆಲ್ಲ ಊಟ ಹಾಕೋರ್ಕಂತೆ ನಮ್ಮ ಇವರು,
ಯಾರು?
ನಮ್ಮ ಅಜ್ಜವರು.
ಓಹೋ, ಜಯಚಾಮರಾಜೇಂದ್ರ ಒಡೆಯರ್ ನೀವೇನಾ? ನಿಮ್ಮ ತಾತವ್ರೇನಾ?
ಇವ್ರು ನಮ್ಮ ಇವ್ರಿಗೆ ಇದು ಕೊಟ್ಟಿದ್ರು, ಸನ್ಮಾನ ಮಾಡಿದ್ರು, ಕರ್ಸಿ ಮಹಾರಾಜರು ಒಡೆಯರು ತೊಗರಿ ನಿಮ್ಮ ಇವ್ರಂಗೇನಲ್ಲ.
ಏನಂತ ಏನಕ್ಕೆ ಸನ್ಮಾನ ಮಾಡಿದ್ರು?
ಅಲ್ಲಿ ಒಳಗೆ ಬಿದ್ದವ್ರನ್ನ ನಮ್ಮ ಇವ್ರು ಕಾಪಾಡಿದ್ರು ಆಗಿನ ಕಾಲದಲ್ಲಿ.
ಯಾರು? ಓಹೋ, ಏನೋನು ಈಶ್ವರ್ ಮಲ್ಪೆ ಇವನು, ಈಜು ಪಟು ಇವ್ರ ತಾತ, ಈಜಪಟು ಇವ್ರ ತಾತ, ಈಜಾಡೋದ್ರಲ್ಲಿ ಎಕ್ಸ್ಪರ್ಟು.
ತಾಯಿ ನೋಡ ಅದು ನಾವೇನು ಕಂಡಿದ್ದೀವ ಹಂಗೆ ಅಂತಾರೆ ಊರವರು, ನಾವು ಒಂದು ಅಷ್ಟೇ.
ಮತ್ತೀಗ ನಾನೇ ಅಲ್ಲಿ ಮತ್ತೀಗ ನಾವೇನ ಸಿಕ್ಕಿದ್ ನಿನಗೆ ಬುಲ್ಡೆ ಬಿಡೋಕ್ಕೆ?
ಊರವ್ರು ಹಂಗೆ ಅಂತಾರೆ ಕಣ್ರೀ, ಕೇಳಿ ಬಂದು ಇಲ್ಲಿ ಕೇಳಿ, ಇಲ್ಲಿ ಮಂಡ್ಯದಲ್ಲಿ ಯಾರು ಬೇಕಾರು.
ಏ ನಮ್ಮೂರಾಗ ಒಂಥರ ಕಣ್ರಿ, ನಿಮ್ಮ ತಾತ ಎಷ್ಟು ಜನಕ್ಕೆ ಹೆಣ್ಮಕ್ಳಿಗೆ ಬಾಲ್ ಕೊಟ್ಟಾನೆ, ಎಷ್ಟು ಜನಕ್ಕೆ ಮಕ್ಳು ಇಲ್ದಾರ ಮಕ್ಳು ಮಾಡೋನೆ ಅಂತ.
ನಾನು ಮಾತ್ಕರ್ಮಲ್ಲ ಇದು. ಇದು ಇದು ಮಾಡಿ ಏನಕ್ಕೆ ಮಾಡಿದ್ದೀಗ ನಾವು ಬರೋಲ್ಲ ಬಿಡಿ, ಆಯ್ತು ನಾವು ಊಟಕ್ಕೆ.
ನಮಗೆ ಬಾರಲ್ಲೇ ಬಂದೊಂಚೂರು ಕೂಳ್ ತಿಂದ್ಬಿಟ್ಟು ಹಾಳಾಗಿ ಹೋಗು ನನ್ನ ಮಗನೇ, ಕೂಳ್ ತಿಂದ ಅಲ್ಲಿ ಎಷ್ಟು ದಿವಸ ಆಗಿತ್ತು.
ನಮ್ಗೆ ಅಷ್ಟೇನು ಗತಿ ಇಲ್ದೇನೆ ಇಲ್ಲ ನಾವು ಬಿಡಿ, ನಮ್ಮ ಓನರ್ 100 ರೂಪಾಯಿ ಕೊಡ್ತಾರೆ ಊಟಕ್ಕೆ, ನಾವು ಅಲ್ಲೇ ಮಾಡ್ತೀವಿ.
ಬಾಡ್ನೆಸ್ರು ಮಾಡಿದ್ದೀವಿ, ಮಾಡಿದ್ದೀವಿ.
ಹಾಂ ಹಾಂ
ಒಂಚೂರು ಚಿಕನ್ ಮಸಾಲಾನು ಮಟನ್ ಸಾರು, ಚಿಕನ್ ಮಸಾಲ, ಬೋಟಿ ಫ್ರೈ ಮಾಡಿದ್ದೀವಿ.
ಹಾಂ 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 ಹಾಂ.
ನಿಂಗೆ ಹ್ಞೂ ಹಾಂ ಬಾ, ನಮ್ಮನ್ನು ದೆಂಗ್ಬಿಟ್ಟು ತಿಂದ್ಬಿಟ್ಟು ಹೋಗಿವಂತೆ ಬಾರಪ್ಪ, ಇವತ್ತು ಪುಡಿವಂತೆ ಬಾ, ಕಾಯ್ತಿದ್ಯೇನೋ ಕೂಳ್ ತಿಂದಾನೆ.
ಇದೇನು ಬರಬೇಕು ಅಂತ ಕರಿತಿದ್ದೀರಾ ಏನು ಅಂತೇನೆ ಗೊತ್ತಾಯ್ತಿಲ್ವಲ್ಲ.
ನಿನಗೆ ಬೋಟಿ ಫ್ರೈ ಅಂದರೆ ತುಂಬ ಇಷ್ಟ ಅಲ್ವಾ?
ಹಾಂ ಹಾಂ ಹಾಂ, ಕಾಳಕ್ಕೆ ಮಾಡ್ತಾರಲ್ಲ ಅದು, ಕಾಳಕ್ಕೆ ಮಾಡ್ತಾರಲ್ಲ.
ಹಾಂ ಹ್ಞೂ, ಕಾಳು ಹಾಕಿ ಮಾಡ್ತಾರಲ್ಲ. ಓ ಅಮ್ಮಯ್ಯ ಬೈಲಿ ಬೈಲಿ ಐ ನೀ ಇದು ಕಾಳು ಹಾಕಿ ಮಾಡ್ತಾರಂತೆ ಇವನಿಗೆ ನೋಡ್ ಬೈ, ಇವನಿಗೆ ಕೇಳು ಇವನಿಗೆ ಏನು ಇಷ್ಟ ಅಂತ.
ಹಾಂ,
ಅಣ್ಣಾರ ಏನು ಇಷ್ಟ ಅನ್ನು.
ಅಣ್ಣಾವ್ರೆ, ನಿಮಗೇನು ಇಷ್ಟ?
ಇದು ಬೋಟಿದು ಕಾಳಕ್ಕೆ ಮಾಡ್ತಾರಲ್ಲ ನೋಡಿ ಅದು.
ಅದಾ ಬಾಯಿಲಿ ಒಂದು ಬಟ್ಲು ಇವತ್ತು ಬಿಡ್ತೀವಿ ಹಂಗೇನೆ ತಿಂದ್ಬಿಟ್ಟು.
ಹಾಂ. ಹ್ಞೂ, ತಾಯಿನ ಹಡ ತೆಗೀನ. ಇದೇನು ಊಟಕ್ಕೆ ಬರಲಿ ಅಂತ ಕರಿತಿದ್ದೀರಾ ಇಲ್ಲ ಏನು ಅಂತಲೇ ಗೊತ್ತಾಯ್ತಿಲ್ವಲ್ಲ.
ಹ್ಞೂ, ಬೋಟಿ ಗೊಜ್ಜು ಇಷ್ಟ ಅಂತೆ. ಪುಕ್ಸಟ್ಟೆ ಆದರೆ ಬೋಟಿ ಗೊಜ್ಜು, ಮಟನ್ ಫ್ರೈ, ಮಟನ್ ಸುಕ್ಕ ಎಲ್ಲ ಇಷ್ಟ ಅಲ್ವಾ ನಿಂಗೆ?
ಈಗ ಈಗ ಬರಲ್ಲ ಬಿಡಿ ಆಯಿತು,
ಹಾಂ
ಈಗ ಬರಲ್ಲ ಬಿಡಿ ಆಯಿತು.
ಏ ಬಾರಲ್ಲೇ ಒಂಚೂರು
ನಾವೇನು ಬರ್ತೀವಿ ಅಂತ ಏನಾದ್ರು ಬಂದಿದ್ವಾ ನಿಮ್ಮ ಮನೆ ಬಾಗ್ಲಿಗೆ ಊಟ ಕೊಡಿ ಅಂತ?
ಬಾರೋ ಒಂಚೂರು ತಿಂದ್ಬಿಟ್ಟು ಹೋಗು, ಆಮೇಲೆ ಜ್ವರಗಿರ ಬಂದ್ಬಿಡತ್ತು.
ಈ ಥರ ಹಿಂಗೆ ಹಂಗಿಸ್ತೀರಲ್ಲ.
ಅಯ್ಯ ನಿನ್ನಂತ ನೀನೇನು ಮರ್ಯಾದೆ ಕೊಟ್ಟು ಕರೀತಾರ? ಬಾರಲ್ಲೇ ಲೌಡಕ್ಕೆ ಬಾಲ್.
ಹ್ಞೂ, ತಾಂಗಡ ನಮ್ಮ ಇದಕ್ಕೆ ಮರ್ಯಾದಸ್ರು ನಾವು ನಮ್ಮ ಇಲ್ಲಿ ಮಂಡ್ಯದಾಗೆ.
ಏ ಲೌಡೆ ಬಾಲ್, ಎಲ್ಲ ನಮ್ಮ ಮೂಲೆ ಕೂತ್ಕೊಂಡು ಉಂಡೋಗಿವಂತೆ ಬಾ.
ಹ್ಞೂ, ಇದು ಇದು ಕಟ್ ಮಾಡಿ ಆಯಿತು.
ಏ ನಾನೇ ಕಟ್ ಮಾಡಲಿ ನನ್ನ ಮಗನೇ, ಅಡ್ರೆಸ್ ಗೊತ್ತಾನು ಉಣ್ಣಕ್ಕೆ ಬರೋಕ್ಕೆ?
ಇದ್ರ ಹತ್ರ ಅದೇ ಅವತ್ತು ಕರ್ಕೊಂಡು ಹೋಗಿದ್ರಲ್ಲ ಟೀ ಕುಡಿಯೋಕ್ಕೆ, ಇದು ಮಂಟಪದವು.
ರೀ ಈ ನನ್ನ ಮಗನ್ಗೆ ಎಷ್ಟು ಉಗ್ದ್ರು ಇನ್ನೂ ಅಡ್ರೆಸ್ ಹೇಳ್ತಾನೆ ಬತ್ತೀನಿ ಬರೋಕ್ಕೆ, ಅಲ್ಲಲ್ವಾ ಇಲ್ಲಲ್ವಾ ಅಂತಾನಲ್ರಿ ಇವ್ನು ಯಾರೋ ತರ್ಡ್ ಕ್ಲಾಸ್ ನನ್ನ ಮಗ ಇವನು.
ಹ್ಞೂ
ನೋಡು ನನ್ನ ಮಗ ಅಲ್ಲಿ ಇಲ್ಲಿ ಅಂತ ಅಡ್ರೆಸ್ ಹೇಳ್ತಾನೆ ಅವನೇ. ಏ ಗೊತ್ತಲ್ವನೋ ಅಡ್ರೆಸ್ಸು?
ತಾಯ್ನಾಡ ಇದು ಈಗ ಬರಬೇಕೋ ಬರಬಾರ್ದೋ ಹೇಳ್ಬಿಡಿ ಅಷ್ಟೇ ನಾವು.
ಕಡ್ಡಿ ಎರಡು ತುಂಡಾಗ್ದಂಗೆ ಮಾತಾಡ್ಬಿಡಿ.
ಏ ಅಯ್ಯ, ನಿನ್ನಂತ
ಬನ್ನಿ ಅಂದರೆ ಬರ್ತೀವಿ, ಇಲ್ಲ ಅಂದರೆ ಬರೋದಿಲ್ಲ. ಹಿಂಗೆ ಅಂಗ್ಸಾಕೆಲ್ಲ ಹೋಗ್ಬಿಡಿ, ತಿಂದಿದ್ದ ಅರಗೋದಿಲ್ಲ ಆಮೇಲೆ.
ನಾಯಿಗಳು ಎಷ್ಟೋ ಜನ ಬರ್ತಾರೆ, ಬಾರ ಉಂಡೋಗು.
ಹ್ಞೂ ತಾಯ್ನಾಡ ಆಯ್ತು, ಆಯಿತು, ನೀವೇ ಮಾಡ್ಕೊಳ್ಳಿ, ನಾವು ಬರೋದಿಲ್ಲ.
ಆ
ನಾವು ಬರೋಲ್ಲ, ನೀವೇ ಮಾಡ್ಕೊಳ್ಳಿ.
ಲೇ, ಇವತ್ತು ಸೋಮವಾರ ಅಲ್ವೇನೋ?
ಹ್ಞೂ, ಸೋಮವಾರ ಇವತ್ತು.
ಮತ್ತೆ ಸೋಮವಾರ ಯಾರು ಮಟನ್ ಸಾರು ಮಾಡ್ತಾರಾ?
ಇವತ್ತಲ್ಲ, ನಾಳೆ ಕೇಳಿರೋದಲ್ವಾ?
ನಾಳೆಕಲ್ವಾ?
ಹ್ಞೂ,
ಏ ಹೋಗಲೇ ಲೌಡ ಕೆಬ್ಬಲ್ ಇಕ್ಕೋ.
ಮಧ್ಯಾಹ್ನ ಊಟದ ಟೈಮ್ಗೆ,
ಆ
ಮಧ್ಯಾಹ್ನ ಊಟದ ಟೈಮ್ಗೆ ಅಂತ ಹೇಳಿದ್ದು, ಕರೆಯಕ್ಕೆ ಬಂದಾಗ ಬಂದಿದ್ರಲ್ಲ ಅದು.
ಹ್ಞೂ, ಮಧ್ಯಾಹ್ನ ಊಟ ಟೈಮ್ಗೆ ಸೂರ್ಯ ಅವರೇ, ಮಿಸ್ಟರ್ ಸೂರ್ಯ ಅವರೇ,
ಹಾಂ ಅಣ್ಣ.
ನಿಮ್ಮ ಹೆಂಡತಿ, ನಿಮ್ಮ ಮಿಸಸ್ಸು, ನಿಮ್ಮ ಮಕ್ಕಳು ಎಲ್ಲ ಬಂದು ಊಟ ಮಾಡ್ಕೊಂಡು ಖಂಡಿತ ಹೋಗಿ.
ಹಾಂ, ಇದು ಮಿಸ್ಸಸ್ ಇವರ ಇಲ್ಲ, ಮಿಸ್ಸಸ್ ಯಾರಿಲ್ಲ, ಬಂದರೆ ನಾವು ಬರ್ಬೇಕಷ್ಟೆ.
ಅವಳು ಯಾವಳು ಇಟ್ಕೊಂಡಿದ್ಯಲ್ಲ ಕಾಂಚನ,
ಅಯ್ಯೋ ತಾಯ್ನಾಡ ಸೈ ನಮ್ಮ ಎಲ್ಲಿ ಹೋದ್ರು ಅವಳೇ ಬರ್ತಾಳಲ್ಲ.
ಕೊಡ್ತೀನಿ ನೋಡು ಅವ್ರಿಗೆ, ಮಾತಾಡಪ್ಪ, ಇಲ್ಲೇ ಅವಳೇ.
ಅಲ್ಲಿ ನಿಮ್ಮ ಮನೆ ತಕ್ಕ ಬಂದವ್ರಾ?
ಹ್ಞೂ, ನಮ್ಮ ನೆಂಟರು ಕಣ್ರಿ ಗೊತ್ತು, ನಮ್ಮ ನೆಂಟರು ಕಣ್ರಿ ಗೊತ್ತು.
ಆಯಿತು ಬಿಡಿ, ನಾವು ನಾಯಿ ತಾಯ್ನಾಡ ತೆಗಿ.
ಅಯ್ಯೋ, ನಮ್ಮ ನೆಂಟರು ಅವಳು.
ಇದು ಆಯಿತು ಬಿಡಿ, ನಾವು ಬಂದು ಊಟ ಮಾಡ್ಕೊಂಡು ಹೋಗ್ತೀವಿ. ಆಯಿತು, ಇದು ಕಟ್ ಮಾಡಿ.
ಅಲ್ಲ ಅಲ್ಲ, ಅವರು ನಮ್ಮ ನೆಂಟರು ಕಾಂಚನ.
ಹ್ಞೂ
ಆಮೇಲೆ ಹಿಂಗೆ ಅಂದ್ಲು, ನಾನು ಸೂರ್ಯನ ತುಂಬ ಲವ್ ಮಾಡ್ತಾ ಇದ್ದೀನಿ, ಗಂಡನ್ ಬಿಡ್ಸ್ ಕರ್ಕೊಂಬಂದ, ಚೆನ್ನಾಗಿ ನೋಡ್ಕೊಂತ ಇಲ್ಲ ಏನಿಲ್ಲ ಅಂದ್ರು.
ಹ್ಞೂ
ಅದಕ್ಕೆ ನಾನು ಊಟ ಕರೆದಿದ್ದು. ಇಲ್ಲಿ ಬಂದ್ಬಿಡು, ಕೂತ್ಕೊಂಡು ನ್ಯಾಯ ಮಾಡಿ, ಯಾವ್ದಾನ ಒಂದು ದೇವಸ್ಥಾನಕ್ಕೆ ಹೋಗಿ ಆಯುಧ ಪೂಜೆಗೆ ತಾಳಿ ಕಟ್ಟಿಸ್ಕೊಂಡು ಕರ್ಕೊಂಬಂದು ಇಲ್ಲೇ ನಮ್ಮ ಮನೆ ಮೇಲೆ ಒಂದು.
ಹ್ಞೂ ಅವ ಆಟೋ ಡ್ರೈವರು,
ಆ
ಆಟೋದವನು
ಆಟೋದನು?
ಯಾರ ಕರ್ಕೊಂಡು ಹೋಗಿದ್ನಲ್ಲ.
ಏ ಆಟೋದನ್ ಬೇಡ, ಅವನು ಬೇಡ, ಒಂದು 2 ದಿವಸ ಇದ್ದು ಹೋದ್ನಂತೆ.
ಹಾಂ, ಹ್ಞೂ ತಾಯ್ನಾಡ ಎಲ್ಲ ಇದು ಮೂಸ್ ಬಿಟ್ಟಿರೋದ ನಾನು ಕಟ್ಕೊಳ್ಳೋಣ ಸ್ವಾಮಿ.
ಇನ್ಮ್ಯಾಲೆ ನೀನು ಇರ್ತೀನಿ, ಇನ್ಮ್ಯಾಲೆ ನೀನು ಆ ಥರ ಎಲ್ಲೂ ಹೋಗ್ಬೇಡ ಅಂತ ಹೇಳಿದ್ದೀನಿ.
ಹಾಂ ಹಾಂ
ಕೊಡ್ತೀನಿ ನೋಡು, ಅವಳ ಜೊತೆ ಮಾತಾಡು.
ತಾಯ್ನಾಡ ಎಲ್ಲ ತಿಂದು ತಿಂದು ಹೋಗಿರೋದನ್ನ ನನ್ನ ಹಣೆ ಕಟ್ಟಕ್ಕೆ ಬರ್ತಾವ್ರಲ್ಲ ಮಕ್ಳು ಇವರೆಲ್ಲ ಸೇರ್ಕೊಂಡು.
ಹಲೋ,
ಹಲೋ,
ನನ್ನ ಮೇಲೆ ಬೇಜಾರು ಮಾಡ್ಕೊಂಡಿದ್ಯಾ ಅಂದ್ರೆ,
ತಾಯ್ನಾಡ ಒಳ್ಳೆ ಬಗ್ಗೆ
ಅವನು ಆಟೋದವನ್ ಕರ್ಕೊಂಡೋಗಿ,
ಸಭ್ಯಸ್ಥೆ ಮಾತಾಡಂಗೆ, ಸಭ್ಯಸ್ಥೆ ಮಾತಾಡಂಗೆ ಮಾತಾಡ್ತಾಳೆ, ಮಾಡೋದಿಲ್ಲ ಅಂತ ಕೆಲಸ.
ಅವನ ಆಟೋ ಅವನು ನಿನ್ಗೆ ಮೋಸ ಮಾಡಿ ಹೋಗಿದ್ಕೆ ದೇವ್ರು ಒಳ್ಳೆ ಶಿಕ್ಷೆ ಕೊಟ್ಟ ನನಗೆ, ತುಂಬಾ ಶಿಕ್ಷೆ ಕೊಟ್ಬಿಟ್ಟ.
ಹಾಂ, ಏನು ಮಾಡ್ದ?
ಅವನು ಗೋವಾ ಕರ್ಕೊಂಡೋಗಿ,
ಹ್ಞೂ ಹ್ಞೂ ಹ್ಞೂ
ನೀನು ಶಾರ್ಟ್ಸ್ ಹಾಕೊಂಡು ಚೆನ್ನಾಗಿ ಕಾಣ್ತೀಯ, ಇಬ್ರು ಈಜಾಡೋಣ ಸಮುದ್ರದಾಗೆ
ಹಾಂ
ಅಂತ ಹೇಳ್ದ. ನಾನೇನ್ ಮಾಡಿದೆ,
ಹ್ಞೂ
ಮಾಮೂಲಿ ಒಂದು ಬಿಕಿನಿಯಲ್ಲಿ ಹಾಕೊಂಡು ನಿಂತ್ಕೊಂಡೆ, ಅದೇ ಮಾಮೂಲಿ ಮೇಲ್ಗಡೆ ಒಂದು ಕೆಳಗಡೆ ಒಂದು ಡ್ರೆಸ್ ಹಾಕೊಂಡು ಚಿಕ್ಕದವು.
ಸುಮ್ಮನೆ ಇದು ಕಟ್ ಮಾಡಿ ಇಲ್ಲಿ ಮರ್ಯಾದೆ ಸರ್ ಕಟ್ ಮಾಡು, ಆಮೇಲೆ ಮಾತಾಡ್ತೀನಿ.
ಹೇಳ್ದ ಕೇಳಿಸ್ಕೊ. ಅಲ್ಲ, ಹೇಳ್ದಕ್ಕೆ ಕೇಳಿಸ್ಕೋ.
ಆಮೇಲೆ 10 ಗಂಟೆ ಮೇಲೆ ಮಾಡು.
ಅತ್ತೆ ಮೇಲೆ ಆಣೆ, ನೀನೇನೋ ಫೋನ್ ಕಟ್ ಮಾಡಿದ್ರೆ.
ತಾಯಿನಾಡ ತೆಗಿ, ನಾಡ ತೆಗಿ.
ನಾನು ಆಯ್ತು ಅಂತೇಳಿ ಬಟ್ಟೆ ಬಿಚ್ಚಾಕ್ಬಿಟ್ಟು ಈಜಾಡ್ತಿದ್ನಾ? ನಾನು ಈಜಾಡ್ತಿರ್ಬೇಕು.
ಆಯಿತು, ಇದು ಕಟ್ ಆಯ್ತು, ಕಟ್ ಮಾಡಿ. ನಂಗೆ ಇಲ್ಲಿ ಇದೇ ಇಲ್ಲ, ಇಲ್ಲೆಲ್ಲ ಮರ್ಯಾದೆ ಸರ್ ನಮ್ಮನ್ ಅದೇ ಆಮೇಲೆ.
ಹೇಳ್ದಕ್ಕ ಮಾವನ್ ಮೇಲೆ ಆಣೆ, ಅತ್ತೆ ಮೇಲೆ ಆಣೆ.
ಹ್ಞೂ ತಾಯಿನ ಹಡ ತೆಗಿ.
ಹೇಳದ್ ನನ್ನ ಸ್ಟೋರಿ ಹೇಳ್ದಾಗ ಕೇಳಿಸ್ಕೊ. ಅವಳು ನಾನು ಹೋಗಿ ಈಜಾಡ್ತಿದ್ನಾ, ಆ ನನ್ನ ಮಗ ನನ್ನ ಬಟ್ಟೆ ಬರೆ ಒಡವೆ ದುಡ್ಡು ಎಲ್ಲ ಎತ್ಕೊಂಡು ಆಟೋದವ್ನು ಹೊರಟೋಗ್ಬಿಟ್ಟವನೆ.
ಹ್ಞೂ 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 ಅದೇ ಹೆಂಗದು ಗಂಡ ನೆಚ್ಕೊಂಡು ಮಿಂಡು ನೆಚ್ಕೊ ಗಂಡ ಇದೇನೋ ಮಿಂಡು ನೆಚ್ಕೊಂಡು ಗಂಡ ಮುಟ್ರೆ ಹಿಂಗೆ ಆಗೋದು.
ನಾನು ನಿನಗೆ ಮೋಸ ಮಾಡಿದ್ಕೆ ದೇವ್ರು ನನಗೆ ಒಳ್ಳೆ ಶಿಕ್ಷೆ ಕೊಟ್ಟ.
ಹೂವಾರ.
ಅದಕ್ಕೆ ನಾನು ಈ ಅಣ್ಣ ಊಟಕ್ಕೆ ಕೇಳಿದ್ರಲ್ಲ ನಿನಗೆ,
ಹ್ಞೂ ಹ್ಞೂ
ಆ ಅಣ್ಣನ ತಾವು ನ್ಯಾಯ ಕೊಡ್ಸು ಅಂತ ಹೇಳ್ಬ. ನಿನ್ನ ಮೇಲೆ ಎಲ್ಲೂ ಯಾರ ತಕನೂ ಹೋಗಲ್ಲ ನಾನು, ಯಾರ ಜೊತೆಗೆ ಎಲ್ಲಿ ಕರೆದ್ರು ಹೋಗಲ್ಲ. ಬರೀ ನಿನ್ನ ಜೊತೆ ಬಾಳ್ವೆ ಮಾಡ್ಕೊಂಡು ಮಕ್ಳಿಗೆ ಓದಿಸ್ಕೊಂಡು ನಾವು ಇರೋಣ ಆರಾಮಾಗಿ.
ಅಂತ ಇದು ಕಟ್ ಮಾಡು ಆಮೇಲೆ. ಇಲ್ಲಿ ಮರ್ಯಾದೆ ಅವ್ರೆ, ಆಮೇಲೆ ಎಲ್ಲ ಇಲ್ಲಿ ನಾನೇ ನೋಡ್ದವ್ರೆ ಬೈತಾ ಇದ್ರೆ.
ಕೊಡು, ಯಾರು ಮರ್ಯಾದಸ್ಥರು ಕೊಡು, ಅವ್ರಿಗೆ ಮಾತಾಡ್ತೀನಿ.
ಇಲ್ಲಿ ಇಲ್ಲಿ ಎಲ್ಲ ಹಿಂದಿ ಹುಡುಗರು ಅವ್ರು ಇವರೆಲ್ಲ ಅವ್ರೆ.
ಕೊಡು ಕೊಡು,
ಇತ್ತು ಇನ್ನು ಅಮ್ಮನ್
ಹಿಂದಿ ಹುಡುಗರಿಗೆ ಕೊಡು, ಅವ್ರು ಚೆನ್ನಾಗವ್ರ ನೋಡಕ್ಕೆ,
ತಾಣಕ್ಕೆ ಅವು ಬೇಕಾ?
ಚೆನ್ನಾಗವ್ರ ನೋಡಕ್ಕೆ.
ಅವು ಬೇಕಾ?
ಹ್ಞೂ, ಇಬ್ರು, ನೀನು ಇರಲಿ ಅವನು ಇರಲಿ, ಹಿಂದಿಯನೂ ಇರಲಿ ನೀನು ಇರಲಿ.
ತಾಯಿನಾಡ ಇವಳು ಯಾವ ಸಭ್ಯಸ್ಥಾನ ಇವಳು.
ಹಾಂ,
ಇದು ಕಟ್ ಮಾಡು, ನಾನು ಆಮೇಲೆ ಮಾಡ್ತೀನಿ.
ಆಮೇಲೆ ಮಾಡ್ತೀಯಾ?
ಕಟ್ ಮಾಡು.
10 ಗಂಟೆಗೆ ಬಾಡು, ಮಾಡಲಿಲ್ಲ ಅಂತಾರೆ ಅಮ್ಮನ ಮೇಲೆ ಆಣೆ,
ನಮ್ಮ ಈ ಕಡೆ ಫೋನ.
ಚಂದ್ರಣ್ಣನ ಮೇಲೆ ಆಣೆ, ನಾಗಮ್ಮನ ಮೇಲೆ ಆಣೆ. ಮಾಡ್ತೀಯಾ?
ಇದು ನೀವೇ ಮಾಡಿ ಆಮೇಲೆ 10 ಗಂಟೆ ಮೇಲೆ ಇದಿಲ್ಲ ಕರೆನ್ಸಿ.
ಅಪ್ಪ ಅಮ್ಮ ಒಂದೇ ಗುಂಡಿ, ನೀನು ಮಾಡಲಿಲ್ಲ ಅಂದರೆ.
ನಮ್ಮ ನಡೋದು ಏನು ಇದು ಮಾಡಿಲ್ಲ ಹಂಗೆ ಹೇಳ್ಕೊಳ್ಳೋದು. ಇದಕ್ಕೆ ಇದು 10 ಗಂಟೆ ಮೇಲೆ ಮಾಡು, ನಾನು ಇಲ್ಲಿ ಇದ್ದಿದ್ದೀನಿ, ಕೆಲಸದಲ್ಲಿದ್ದೀನಿ.
ಹ್ಞೂ ಆಯಿತು. I love you ಅನ್ನು.
ನಮ್ಮ
ಇಲ್ಲ ನೋಡು, ನಾ ಚಂದ್ರಣ್ಣನ ಮೇಲೆ ಅತ್ತೆ ಮಾವನ ಮೇಲೆ ಆಣೆ, I love you Kanchana ಅನ್ನು ಒಂದೇ ಒಂದ್ಸರಿ.
ಫುಲ್ ಅನ್ನತ್ತೆ ತಾಯಿನ ಹಡೋದು ಇಲ್ಲ ಎಲ್ಲ ಏನು ಅನ್ಕೋತಾರೆ.
ಕ್ಷಮಿಸಿದ್ದೀನಿ, ಹ್ಞೂ ಕ್ಷಮಿಸಿದ್ದೀನಿ ಕ್ಷಮಿಸಿದ್ದೀನಿ ಕಾಂಚನ, I love you ಅನ್ನು, ನಂಗೆ ಅಷ್ಟೇ ಖುಷಿ.
ಇಲ್ಲ ಕ್ಷಮಿಸಿದ್ದೀನಿ, ಇಲ್ಲೆಲ್ಲ ಅವರೇ ನಮ್ಮನ್ನ ಫೋನ್ ಇಡು.
ಹೇಳು, ಕ್ಷಮಿಸಿದ್ದೀನಿ ಕಾಂಚನ ಅನ್ನು.
ಏನಪ್ಪ ಇಲ್ಲೆಲ್ಲ ಏನು ಅನ್ಕೋತಾರೆ ಅವ್ರು ನಮ್ಮ ಇದು
ಅತ್ತೆ ಮಾವನ ಮೇಲೆ ಆಣೆ, ಅತ್ತೆ ಮಾವ ಒಂದೇ ಗುಂಡಿ.
ನಮ್ಮನ್ನ ಫುಲ್ ಕ್ಷಮಿಸಿದ್ದೀನಿ ಕಾಂಚನ.
ಹೇಳು, ಕ್ಷಮಿಸಿದ್ದೀನಿ ಕಾಂಚನ, I love you.
ಇಲ್ಲಿ ಬಿಡಂಗೆ ಕಾಣುವಲ್ಲು.
ಹೇಳು ಜಲ್ದಿ.
ಅಣ್ಣ ಒಳಗೆ ಹೋಗಿ, ಇಲ್ಲಿ ಇಲ್ಲಿ ತಡ್ರಿ, ಹಿಂದೆಯವ್ರನ್ನ ಒಳಗೆ ಕಳಿಸ್ತೀವಿ.
ಹೇಳು, ಕ್ಷಮಿಸಿದ್ದೀನಿ ಕಾಂಚನ, I love you ಅನ್ನು.
ಕ್ಷಮಿಸಿದ್ದೀನಿ ಕಾಂಚನ.
I love you.
ತುಲಿ ಇಡು phone.
I love you. ಅಪ್ಪನ ಅತ್ತೆಮ್ಮ ಒಂದೇ ಗುಂಡಿ. ಹಲೋ ಸರ್, ನಮಸ್ತೆ.
ಹಾಂ ನಮಸ್ತೆ ಹೇಳಿ.
ಇದು ಪ್ರೋಗ್ರಾಮ್ಗೆ ನಾಳೆ ಎಷ್ಟು ಗಂಟೆಗೆ ಬರ್ತೀರಾ ಸರ್?
ನಾಳೆ ಇದಕ್ಕೆ ಊಟಕ್ಕೆ?
ಹಾಂ, ಪ್ರೋಗ್ರಾಮ್ಗೆ ಅದೇ ಸರ್. ಇದು DJ ಎಲ್ಲ ನೀವೇ ಸರ್, ಸ್ಪೀಕರ್ ಎಲ್ಲ ನೀವೇ ತಂದ್ಬಿಡ್ತೀರ ಅಲ್ವಾ? ನಾವೇನು ತರ್ಸೋದು ಬೇಕಿಲ್ಲ ಅಲ್ವಾ ನಿಮಗೆ?
ಎಷ್ಟು ಗಂಟೆಗೆ ನಾವು ಅಂದರೆ ಊಟ ಎಷ್ಟು ಗಂಟೆಗೆ ಹೇಳಿ?
ಊಟ ಅಲ್ಲ
ಹ್ಞೂ
ಸರ್, ನೀವು ಡಿಂಗು ಡಾಂಗು ಆರ್ಕೆಸ್ಟ್ರಾದವ್ರಲ್ವಾ
ಇಲ್ಲ ನಾವಲ್ಲ, ಇದು ಹಾಡು ಹೇಳ್ಕೊಂಡು ಕುಣಿತಾರಲ್ಲ ಅವರು.
ಸರ್?
ಹಾಡು ಹೇಳ್ಕೊಂಡು ಕುಣಿತಾರಲ್ಲ ಅವರಾ?
ಯಾರು?
ಅದೇ ಹೇಳಿದ್ರಲ್ಲ ನೀವು.
ಯೋ, ನಾನು ನಿಮಗೆ ಕೇಳ್ತಿರೋದು ಸರ್, ನೀವು
ಅಲ್ಲ ಅಲ್ಲ.
ಹಲೋ.
ಅಲ್ಲ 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 ಅಲ್ಲ.
ಸರ್, ನೀವು ಆರ್ಕೆಸ್ಟ್ರಾ ಡಿಂಗ್ ಡಾಂಗ್ ಆರ್ಕೆಸ್ಟ್ರಾದವ್ರು ಅಲ್ವಾ ನೀವು?
ಹ್ಞೂ
ರೆಕಾರ್ಡ್ ಡ್ಯಾನ್ಸು.
ಅಲ್ಲ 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 ಅಲ್ಲ.
ಮತ್ತೆ ಯಾರು?
ನಾವು ಈ ಊಟಕ್ಕೆ ಹೇಳಿದ್ರಲ್ಲ ಅವರು ಅಂದ್ಕೊಂಡು ಹೇಳ್ದೆ ಹಂಗೆ.
ಯಾರು ಹೇಳಿ ಊಟಕ್ಕೆ? ಇವನು ಯಾರು ಬಿಕಾರಿ ನನ್ನ ಮಗ ಇರಬೇಕು, ಊಟ ಊಟ ಅಂತ ಸಾಯ್ತಾವನು ಇವನು ಯಾರು?
ತಾಯಿನಾಡ ಇಲ್ಲಿ ಊಟಕ್ಕೆ ಹೇಳಿ ಹೋಗಿದ್ರು ಕಣ್ರಿ ಅವರು ಸರ, ಅವರು ಎಷ್ಟು ಗಂಟೆ ಬರ್ತೀರಾ ಅಂತ ಕೇಳೋಣ ಅಂದರು ಅಂದ್ಬಿಟ್ಟು ಮಾಡಿದೆ.
ರೇ
ನಾವ್ಯಾಕೆ ಇದು ಮಾಡೋಣ?
ರೇ, ನಿಮ್ಮ ಹೆಸರು ಏನು ಹೇಳಿ?
ಹಾಂ ಸೂರಿ.
ನಿನ್ನ ಮಕ್ಕನ ಸೂರ್ಯನ ಬಡಿಯ ಹಿಡ್ಕೊಂಡು ಕೂಳು ಹಾಕಕ್ಕೆ ಸಾಯ್ತಿಯಲ್ಲೋ, ಯಾರ್ದನ ಮನೆ ಕೂಳು ಎಷ್ಟು ಗಂಟೆಗೆ ಹಾಕ್ತಾರೆ ಏನು ಅಂತ ನಾನು ಹೇಳ್ತಿರೋದು.
ಹ್ಞೂ ತಾಯಿನಾಡ ಇಲ್ಲಿ ಊಟಕ್ಕೆ ಹೇಳ್ಬಿಟ್ಟು ಹೋಗೋರೆ ಕಣ್ರಿ ಅವ್ರು ಅಂದ್ಬಿಟ್ಟು ಹಂಗಂದೆ.
ರೇ, ನಾನು ಹೇಳ್ತಿರೋದು ನಾಳೆ ಪ್ರೋಗ್ರಾಮ್ ಐತಲ್ಲ
ಹ್ಞೂ
ಬೀದರಲ್ಲಿ, ಎಷ್ಟು ಗಂಟೆಗೆ ಬರ್ತೀಯಾ ಅಂತ.
ಹಾಂ ನಾವಲ್ಲ ಬಿಡಿ, ಯಾವ್ದು ರಾಂಗ್ ನಂಬರ್.
ಮತ್ತೆ ಈಗ ವಾವಲಿಂದ ಬಾಯಿಗೆ ಏನು ಇಕ್ಕೊಂಡಿದ್ದೆ ಹೇಳಕ್ಕೆ ಲೌಡಕ್ಕೆ ಬಲ್ ನೀನು?
ಆಯ್ತು ಬಿಡಿ, ಇದು ಯಾವುದೋ ಮಿಸ್ ಆಗೈತೆ ನಂಬರ್.
ಹಾಂ,
ಮಿಸ್ ಆಗೈತೆ ಬಿಡಿ ನಂಬರ್.
ನೀವು ಯಾವ ಊರು ಹೇಳಿ?
ನಮ್ದು ಯಾವ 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 ಊರು ಯಾವ ಊರು ನಿಮ್ಗೆ ಏಕೆ?
ಯಾವನ ಇದು ಮಾಡೋಕ್ಕೆ ಹೇಳಲೇ, ಯಾವ ಊರು ನಂಬರ್ ಮಿಸ್ ಆಗೈತೆ ನಾಳೆ ಪ್ರೋಗ್ರಾಮ್ ಹೇಳ್ಬೇಕ್ಲೇ.
ಏನು ತಾಯ್ನಾಡ ಇದು ನಾವು ಇಲ್ಲಿ ಬೆಂಗಳೂರವ್ರು ನಾವು.
ಏಯ್ ಅಣ್ಣ ಕಾಮಿಡಿ ಮಾಡ್ತೈತೆ ಈ ಅಣ್ಣನೇ ಈ ಸಾರೆ. ಸರ್ ನಮಸ್ತೆ.
ನಮಸ್ತೆ.
ಏನು ಸರ್ ನೀವು ಕಾಮಿಡಿ ಎಲ್ಲ ಮಾಡ್ತೀರ, ನಾನು ಇಷ್ಟೊತ್ತಕ ಯಾರು ಅನ್ಕೊಂಬಿಟ್ಟು ಏನೇನು ನೀವು ಸೂರ್ಯ ಪಾರ್ಯ ಅಂತ ಏನೇನು ಹೇಳ್ತೀರಲ್ಲ ಸರ್, ನಂಗೆ ಜೀವನ ನಿಂತ್ಕೊಂಬಿಟ್ಟಿತ್ತು ಒಂದ್ಸರಿ. ಇದೇ ನಾಳೆ 6:30ಗೆಲ್ಲ 6:30ಗೆಲ್ಲ ಎಲ್ಲ ರೆಡಿ ಮಾಡ್ಸಿದ್ದೀನಿ ಸರ್, ಸ್ಟೇಜೆಲ್ಲ ಹಾಕ್ಸಿದ್ದೀನಿ, DJ ಎಲ್ಲ ತಂದಿದ್ದೀನಿ.
ಹಾಂ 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 ಹಾಂ.
ಆ DJ ಎಲ್ಲ ತಂದು ಇದು ಆಮೇಲೆ ಡ್ಯಾನ್ಸರ್ಸ್ಗಳೆಲ್ಲ ನೀವೇ ಕರ್ಕೊಂಬರ್ತೀರಲ್ವ ಸರ್? ಅವರಿಗೆಲ್ಲ ಏನೋ ಬೇರೆ ವೆಹಿಕಲ್ ಎಲ್ಲ ರೆಡಿ ಮಾಡಬೇಕಾ?
ಇಲ್ಲ, ನಾವು ಅದೇ ಊಟಕ್ಕಷ್ಟೇ ಬರೋದು ನಾವಲ್ಲಿ.
ಹಾಂ
ಊಟಕ್ಕೆ ಹೇಳಿದಿರಲ್ಲ ಅದಷ್ಟೇ ಊಟ ಮಾಡ್ಕೊಂಡು ಹೋಗ್ತೀವಿ. ಸ್ಟೇಜ್ ಮ್ಯಾಕೆಲ್ಲ ಅಲ್ಲೇ ಎಲ್ಲ ಬರೋದಿಲ್ಲ.
ರೇ, ಸ್ಟೇಜ್ ಮ್ಯಾಗಲ್ಲ ರೀ, ನೀವೇ ಪ್ರೋಗ್ರಾಮ್ ಮಾಡ್ಬೇಕಲ್ರಿ, ಆರ್ಕೆಸ್ಟ್ರಾದವ್ರು ಅಲ್ವೇನ್ರಿ ನೀವು?
ಇದು ಬರ್ತೀವಿ, ಊಟ ಮಾಡ್ಕೊಂಡು ವಾಪಸ್ ಹೋಗ್ತೀವಿ ಇವರೇ.
ಅಲ್ಲ, ನೀವು ಆರ್ಕೆಸ್ಟ್ರಾದವ್ರು ಅಲ್ವಾ?
ಅಲ್ಲ ಅಲ್ಲ ಅಲ್ಲ, ಊಟಕ್ಕೆ ಊಟ ಮಾಡ್ತೀವಲ್ಲ ಅವರು.
ಓಹೋ, ಇವನು ಉಂಡು ಹೋದ ಕೊಂಡು ಹೋದ, ಯಾರೋ ಪುಕ್ಸಟೆ ಮಾಮ ಇವನು.
ಇವನು ಊಟಕ್ಕೆ ಊಟಕ್ಕೆ ಹಿಂಗೆ ಇದು ಮಾಡ್ತಾನಲ್ಲ.
ಇವನು ಬಿಕಾರಿ ನನ್ನ ಮಗ ಯಾರೋ ಇವನು. ಊಟ ಊಟ ಅಂತ ಸಾಯ್ತವನು ಅವಾಗ್ಲಿಂದ.
ರೇ, ಇದು ನೀವೇ ತಾನೇ ಇಲ್ಲಿ ಅಂಗಡಿ ತಗ ಬಂದು ಊಟಕ್ಕೆ ಬನ್ನಿ ಅಂತ ಹೇಳೋಗಿದ್ದು, ನಾಳೆ ಅದೇನೋ ಪ್ರೋಗ್ರಾಮ್ ಮಾಡ್ತೀವಿ ಅಂತ ಅಂದ್ಬಿಟ್ಟು.
ಓ, ನೀನ್ ಬಿಕಾರಿ ನನ್ನ ಮಗ, ಹಿಂಗ್ ಸಾಯ್ತೀಯ ಕೂಳ್ಗೆ ಅಂತ ಯಾರಿಗ್ ಗೊತ್ತು?
ಏನು ಸುಳೆ
ಬಾ ಹೋಗ್ಲಿ, ಹಾಳಾಗಿ ಒಂಚೂರು ಕೂಳ್ ಬಿಸಾಕ್ತಿವಿ ಎಲೆ ಮೇಲೆ, ಬಂದು ತಿನ್ಬಿಟ್ಟು ನೆಕ್ಕೋ ಹೋಗು.
ಹಾಂ ಹ್ಞೂ, ನಾವೇನು ಇದು ಅಷ್ಟೇನು ಇದಿಲ್ಲ ಬಿಡಿ ನಮಗೆ, ನಾವೇನು ಬರೋದಿಲ್ಲ. ನೀವೇ ಇದು ಮಾಡ್ಕೊಳ್ಳಿ.
ನಾನೇನು ಅಲ್ಲಿ ನಿಂತಿದ್ನಲ್ಲ ಬೇಕ್ರಿ ಬಾಕ್ಲಾಗೆ ಅಂತ ಊಟ ಕೇಳಿ ಬಂದ್ರೆ ಅವಲಿಂದ ಊಟ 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 ಅಂತ ಸಾಯ್ತಾನಲ್ರಿ ಇವನು, ಯಾರೋ ಇವನು.
ನೀವು ಹೇಳಿದ್ಕೆ ಬರ್ತೀವಿ ಅಂದು ಇದು ಅನ್ನದ ಮೇಲೆ ಇದು ದುರಹಂಕಾರ ತೋರಿಸ್ಬಾರ್ದು ಅಂದ್ಬಿಟ್ಟು ನೀವು ಯಾಕೆ ಹಿಂಗೆ ಮಾತಾಡ್ತೀರಾ?
ಓ, ಅದೊಂದು ಡೈಲಾಗ್ ಹೇಳ್ತೀಯ, ದುರಂಕಾರ ತೋರಿಸ್ಬಾರ್ದು ಅಂತ ಕಾಯ್ತಿರ್ತೀರಲ್ವ ನಿಮ್ಮಂಥವ್ರು ಯಾರನ್ನ ಹೇಳಿದ್ರೆ ಬರಕ್ಕೆ.
ಏನು ತಾಯಿ ನಡ, ಇಲ್ಲಿ ಇಡೀ ಊರಿಗೆ ಅನ್ನ ಹಾಕ್ತೀವಿ.
ಎಲ್ಲಿ ಯಾವ ಊರಾಗೆ?
ಸೂಳೆ ಮಗನೇ, ಕರೆಕ್ಟಾಗಿ ಮಾತಾಡು. ಇಲ್ಲಿ ನಮ್ಮ ಇದ್ರಾಗ ಮಂಡ್ಯದಾಗೆ,
ಏ ಲೌಡಕ್ಕೆ ಬಾಲ್. ಆ
ಮಂಡ್ಯ
ಅಲ್ಲೇ ಮದ್ದೂರಿಂದ ಮಂಡ್ಯಗೆ ಶಿಫ್ಟ್ ಆಗ್ಬಿಡ್ತಾ ನಿಮ್ಮ ಮನೆ ಕುಂಟೆಯಿಂದ.
ಅಲ್ಲೇ ಅಲ್ವಾ, ಹಂಗಾಗಿ ಹೇಳ್ದೆ.
ಲೇ ನೀನು ನಿಮ್ಮ ಮನೆದು ಹೇಳಲೇ, ಊರಿಂದೆಲ್ಲ ಹೇಳ್ಬೇಡಲೇ. ನಿಮ್ಮನೆ ನಿಮ್ಮ ಅಪ್ಪ ಕುಡ್ದು ಲಲ್ಲೆ ಒಡ್ ಚರಂಡಿಗೆಲ್ಲ ಬಿದ್ದು ಮನ್ಗೋತಾನೆ, ನಿಮ್ಮವ್ವ ಪಾಪ ಕೂಲಿ ಮಾಡ್ಕೊಂಬಂದು ನಿಮ್ಮ ಅಪ್ಪನ ಸಾಕೊಂಬ
ಇದಲ್ರಿ ಏನು ತಾಯಿ ನಡ, ನೀವು ಒಂದು ಇಡೀ ಇದು ಮಂಡ್ಯ ಇದಕ್ಕೆ ಊಟ ಹಾಕಿದ್ದೀವಿ ತಾಳಿ ನಾವು.
ಯಾರಲ್ಲ?